ಅದು ಅಲ್ಲಿ ಹಿಡ್ಕೊಂಬಂದಾರ, ಯಾವ ಬಂದಿದ್ರು ಅಲ್ಲಿ.
ಹಾಂ, ಬಾಯ್ಲೆ ಓಯ್, ಚೀಲ ಒಂದು ಕೊಡ್ಪ. ಚೀಲ ಬರ್ತಾವ.
ಚೀಲ ಬ್ಯಾಡ, ಚಿ
ನಾ ಬುಡಕ್ ಹಾಕಕ್ ಬೇಕು, ಇಲ್ಲಿ ರಾಡ್ ಭಾಳ ಐತೆ.
ಆ ಕಡೆ ತೊಗೊಂಬರ್ರಿ. ಹ್ಞೂ, ಅಷ್ಟೇ ರೀ ಬಿಡ್ರಿ. ಕುಂದ್ರ ಕುಂದಿರ್ತೈತೆ ಬಿಡ್ರಿ, ಕುಂದಿರ್ತೈತೆ ಬಿಡ್ರಿ.
ಕುಂಡ್ರಬೇಕಲ್ರಿ ಅದು. ಹ್ಞೂ. ಹಾಂ, ಚೀಲ ಕೊಡು. ಬುಡಕ್ ಹಾಕಿ.
ಹೇ, ಇರ್ಲಿ ಮೇಡಮ್.
ಏ ತೋಣ.
ಇಲ್ಲ, ಹಾಸ್ಪಿಟ್ಲಿಗೆ ಹೊಡ್ರಿ, ಸಾಯಿನಗರ್ ನೋಡೋಣ, ಅವ್ರು ಅದಾರನ ಇಲ್ಲ. ನಮಸ್ಕಾರ ಎಲ್ಲರಿಗೂ. ಏನಪ್ಪಾ ಅಂತಂದ್ರೆ ಈ ಮಂಗ್ಯ ಮೂರು ದಿವ್ಸ ಆತ್ರಿ ಇಲ್ಲೇ ನಮ್ಮ ಬೈರಿದವ್ರು ರೀ. ಇಲ್ಲ ಬರ್ರಿ, ಏನು ಮಾಡಂಗಿಲ್ಲ, ತೊಂಬರ್ರಿ. ಹಾಂ ಬಾ, ಹಂಗೆ ಎಬ್ಬಿಸ್ಕೋರಿ, ಆಗಲ್ಲ ತೊಗೊಂಡಿದ್ರು ಅವ್ರು. ಹಾಂ ಸರಿ, ನಾ ನಾ ಹಿಡ್ಕೊ. ಹಾಂ, ಹಂಗೆ ಎಬ್ಬಿಸ್ಕೋರಿ. ಹಾಂ ಬಾ, ಏನು ಮಾಡಂಗಿಲ್ಲ. ಇಲ್ಲ ಇಲ್ಲ, ಟೇಬಲ್ ಮ್ಯಾಗ ಇಟ್ರಿ.
ಇಲ್ಲಿ ಸ್ವಲ್ಪ ನೋಡಿಲ್ಲ.
ಟಾರ್ಚ್ ಹಿಡಿಬೇಕನ್ರಿ?
ಹ್ಮ್.
ಹುಳ ಬಿದ್ದಿರ್ಬೋದು ರೀ ಮೋಸ್ಟ್ಲಿ.
ಹ್ಮ್, ಅದ ನೋಡಿನಿ. ಓ ಹೌದನ್ನ, ನೋಡಿಲ್ಲಿ. ಓ ಸರಿ ಸರಿ ಸರಿ.
ಸುಮ್ಮನೆ ಹಂಗೆ ಇಡ್ರಿ, ಹಾಗೆಲ್ಲ ಹಿಡಿದ್ರಲ್ಲ ಹಂಗೆ ಇಡ್ರಿ. ನಾ ಹಿಡಿದು ಕೊಟ್ಟಿದ್ನಲ್ಲ ಹಂಗೆ ಇಡ್ರಿ, ಎರಡು ಕೈಲಿ ಇಡ್ರಿ.
ಯಾವಾಗ ಆಗೈತನ ಇದು?
ಭಾಳ ದಿವಸ ಆಗೈತ್ರಿ ಮೇಡಮ್ಮ, ಇವತ್ತು ಸಿಕ್ಕೈತದ ನಮ್ಗೆ.
ಹಾಂ.
ಮೂರು ದಿವಸ ಆತ್ರಿಪ್ಪ ಅದ.
ಹ್ಮ್.
ನಮಗೆ ಫೋನ್ ಮಾಡತ್ತ, ಇವತ್ತು ಸಿಕ್ಕೈತ್ರಿ ಅದು.
ಹ್ಮ್ ಹ್ಮ್. ಕುದ್ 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 ತಿಂಡಿ ಬಿಡ್ತಾವ.
ಮೇಡಮ್, ಒಂದು ಕೆಲಸ ಮಾಡಿರಿ. ಹಾಂ, ನಮಸ್ಕಾರ. ಇದು ಬೈರಿದವ್ರ ಕೊಪ್ಪದಾಗ ಮೂರು ದಿವ್ಸ ಕಡೆಯಿಂದ ಇದು ಫೋನ್ ಬರತ್ತಿತ್ತು. ಈ ಟೈಪ್ ಅದು ತ್ರಾಸ ಮಾಡ್ಕೊಂಡು ಆಗಿತ್ತು. ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ವಿ. ವೈಲ್ಡ್ ಲೈಫ್ ವೆಲ್ಫೇರ್ ಸೊಸೈಟಿಯಿಂದ ಇದನ್ನು ರಕ್ಷಣೆ ಮಾಡಿದ್ವಿ. ಪಾ ಭಾಳ ಇದು ಮಾಡ್ಕೊಂಡೈತಿ. ಹಾಂ, ಸಿಕ್ಕಾಪಟ್ಟೆ ಹುಣ್ಸ ಹುಳ ಆಗ್ಯಾವ ಇದ್ರಾಗ. ಹಾಗಾಗಿ ಇದನ್ನು ಅರಣ್ಯ ಇಲಾಖೆಗೆ ತಿಳಿಸೇವಿ. ಅವ್ರಿಗೆ ಹೋಗಿ ಒಪ್ಪಿಸುವಂಥ ವ್ಯವಸ್ಥೆ ಮಾಡತ್ತೀವಿ ಈಗ. ಈಗ ಅಲ್ಲೇ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಅವ್ರು ಹೆಚ್ಚಿನ ಟ್ರೀಟ್ಮೆಂಟ್ ಅವರ ನೋಡ್ಕೋಬೋದು ಅಂತೇಳಿ ನಾವು ವಿಚಾರ ಮಾಡೇವಿ. ಅಂದ್ರೆ ಡಾಕ್ಟ್ರೇ ಇದು ಟ್ರೈನಿಂಗ್ ಹೋಗೋ ಸಂಬಂಧ ನರ್ಸ್ ಬಾಯ್ ಅವ್ರು ಅದಾರ ಇಲ್ಲಿ.
ಈ ಮಂಗ್ಯಾನ್ ಮರಿನ ಅರಣ್ಯ ಇಲಾಖೆಗೆ ಒಪ್ಪಿಸಿದೇವ್ರಿ.
ನಮಸ್ಕಾರ ರೀ ಎಲ್ಲರಿಗೂ. ವೈಲ್ಡ್ ಲೈಫ್ ವೆಲ್ಫೇರ್ ಸೊಸೈಟಿಯ ಸದಸ್ಯರು ನಾವು. ಏನಪ್ಪಾ ಅಂದ್ರೆ ಈ ಬೈರಿದೂರ್ ಕೊಪ್ಪದಾಗಿದ ಗಾಯಗೊಂಡು ಬಿದ್ದಿತ್ತ, ಒಂದು ಮೂರು ದಿವಸ ಆಗ್ತದ. ಅದಕ್ಕೆ ಅರಣ್ಯ ಅಧಿಕಾರಿಗಳು ಫೋನ್ ಮಾಡಿ ನಾವು ತಿಳಿಸಿ ಇವತ್ತು ಅದನ್ನ ಸ್ವಲ್ಪ ನಮ್ಮ ಕೈಲಿ ಆದಷ್ಟು ಪ್ರಥಮ ಚಿಕಿತ್ಸೆ ನೀಡಿ ಇಲ್ಲಿ ಅರಣ್ಯ ಇಲಾಖೆ ತಂದು ಒಪ್ಸೇವಿ. ಹೆಚ್ಚಿನ ಕಾ ಆರೈಕೆನ ಅವ್ರು ನೋಡ್ಕೊಂತಾರ ಅಂತೇಳಿ ನಾವು ಇದನ್ನ ಇಲ್ಲಿ ಬಿಟ್ಟು ಹೊಂಟೇವ್ರಿ. Thank you, thank you so much.
ಏನು ಬಿದ್ದೈತಲ್ಲಿ ರಸ ಅದು?
ಅದು ಇದು ಹುಚ್ಚ ಬಂದಿರ್ಬೇಕು ಸರ್. ಬಾ
ಹಿಂಗದ ಮಲ ಹಚ್ಚಿದ್ರು. ಇಲ್ಲ, ಹಿಡ್ಕೊ ಮಗ.
ಮುಖ.
ಹ್ಞೂ, ಭಾಳ ಆಗ್ಯಾವ್ರಿ ಹುಳ. ಏ ಏ ಸಡಿ ಸ್ವಲ್ಪ ಹುಳ ಭಾಳ ಆಗ್ಯಾವ್ರಿ.
ಸ್ವಲ್ಪ ಸುತ್ತ ಹೋದ್ರೆ ಸಾಕು. ಮತ್ತೆ ಅಲ್ಲಿ ನೋಡ,
ಅಲ್ಲಿ ಕೈಯಾಗ ಸರ್, ಕೈಯಾಗ. ಹಾಂ
ಸುತ್ತ ಹೋದ್ರಿ ಸಟ್ಟದ್ ಬೀಳ್ತಾವ ನೋಡ್ರಿ ಹುಳ.
ಹಾಂ ಸರ್.
ಉಳ್ಳಾಗಡ್ಡಿ ಒಳಗೈತಿ.
ಮರಿನೂ ಹಾಕ್ಯಾವ ಸರ್ ಅದ್ರಾಗ ಅವು.
ಹ್ಞೂ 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 ಅಲ್ಲ, ಇಷ್ಟು ಹಾಕಿವಲ್ಲ ಉಳ್ಳಾಗಡ್ಡಿ ಸತ್ತಕೋ.
ಹಾಂ
ನಾ ಕ್ಲೀನ್ ಮಾಡಿಸ್ಕೊಂಬಂದೆ, ಸ್ವಲ್ಪ ಇದು ಮಾಡಿಸ್ಕೊಂಬಂದೆ.
ಹಾಂ ಸರ್.
ಏಯ್ ಬಿಡಿ ಬಿಡಿ ಬಿಡಿ, ಸುಮ್ಮನೆ ಸುಮ್ಕೊಂಡ್ರೆ ಆಗ್ಬಿಡ್ತು ಬಿಡಿ.
ಬಿಡ್ಲಿ ಸರ್.
ಮಾಸ್ನ ಕರೀಪ, ನಾಳೆ ಶಿವನ್ ಕರೆದು ನಾನು ಸುಮ್ಮನೆ
ಅಮೃತವ್ರು ಬರ್ತಾರಂತ
ಅಮೃತ ಬರ್ತಾರೆ. ಈಗ ಈಗ ಅಂದ್ರೆ ಅಮೃತ ಅವ್ನ ಕೈಯಾಗ ಮಾಡಿಸ್ಕೊಂಡ್ರೆ
ಡ್ರೆಸ್ಸಿಂಗ್ ಮಾಡಿಸ್ಬಿಡ್ರಿ ಸರ್ ಈಗ ಬಂದಂದ್ರು ಅವ್ರು.
ಅಷ್ಟ ಮಾಡ್ತೀನಿ. ಅವ್ನು ಡೈಲಿ ಬಂದು ಎರಡು ದಿವ್ಸಕ್ಕೊಮ್ಮೆ ಬಂದು ಡ್ರೆಸ್ಸಿಂಗ್ ಮಾಡಿ ಹೋಗ್ಬಿಡು ಅಂತ ಹೇಳ್ತೀನಿ. ಹೋಯ್, ಬರೀ ಮಕ್ಕಳು ಮಾಡ್ತೀನಿ ಯಾಕೆ ನೋಡಿ ಸ್ವಲ್ಪ ಅದೇ ಬಾಳೆ.
ನಾವು ಹುಬ್ಳಿ ಒಳಗಡೆ ವೈಲ್ಡ್ ಲೈಫ್ ವೆಲ್ಫೇರ್ ಸೊಸೈಟಿ ಸದಸ್ಯರಾದಂಥ ಶಿವು ಅವರು ಒಂದು ಮಂಗನ ರಕ್ಷಣೆ ಮಾಡಿದ್ರು. ಮರಿ ಅದು ಏನಾಗೈತೆ ಅಂದ್ರೆ, ಮರಿನ ಪೆಟ್ಟಾಗಿ ಭಾಳ ದಿವಸ ಆದಮೇಲೆ ಅಲ್ಲಿ ಸಾರ್ವಜನಿಕರು ನಮ್ಮ ಶಿವರಿಗೆ ಫೋನ್ ಮಾಡಿದಾಗ ನಮ್ಮ ಶಿವ ಅವರು ಅದನ್ನು ತೊಗೊಂಬಂದು ಟ್ರೀಟ್ಮೆಂಟ್ ಕೊಡಿಸಿದ್ರು ಹುಬ್ಳಿಯಲ್ಲಿ. ಅಲ್ಲಿಂದ ಮತ್ತು ನಮ್ಮ ಧಾರವಾಡಕ್ಕೆ ಬಂತು, ನಮ್ಮ ಅನಿಲ್ ಕುಮಾರ್ ಪಾಟೀಲ್ ಸರ್ ಹತ್ರ ನಾವು ಅಲ್ಲಿಯೂ ಟ್ರೀಟ್ಮೆಂಟ್ ಕೊಡಿಸಿದ್ವಿ. ಬಟ್ ಅದೇನಾಗೈತೆ ಅಂದ್ರೆ ಭಾಳ ದಿವಸ ಆದ ಕಾರಣ ಅದು ಒಳಗಡೆ ಗ್ಯಾಂಗ್ರೀನ್ ಆಗಿಬಿಟ್ಟಿತ್ತು. ಹೊಟ್ಟೆ ಒಳಗಡೆ, ಆಮೇಲೆ ಚಪ್ಪಿ ಒಳಗಡೆ ಗ್ಯಾಂಗ್ರೀನ್ ಆಗಿ ಜಾಸ್ತಿ ಆಗಿತ್ತು. ಹಿಂಗಾಗಿ ಅದು ಬದುಕಲಿಲ್ಲ. ದಯವಿಟ್ಟು ಯಾವುದೋ ಪ್ರಾಣಿಗೆ ಪೆಟ್ಟಾದಾಗ ತಾವು ಒಂದು ಸ್ವಲ್ಪ ಆದಷ್ಟು ಜಲ್ದಿ ನೀವು ಫೋನ್ ಮಾಡಿದ್ರೆ ನಮ್ಮ ಎನ್ ಜಿ ಒ ಟೀಮ್ನವ್ರು ಬಂದು ಅದನ್ನು ರಕ್ಷಣೆ ಮಾಡಿ ಅದನ್ನು ಟ್ರೀಟ್ಮೆಂಟ್ ಕೊಡಿಸಿ ಮತ್ತು ಆರೋಗ್ಯ ಆದಮೇಲೆ ಅದನ್ನು ಮತ್ತು ತನ್ನ ಜಂಗಲ್ನಾಗ ಬಿಟ್ಟು ಹೋದ್ರೆ ತಮ್ಮ ಪರಿಸರ ತಾವು ಬೆಳೀತಾವು. ನಮ್ಮದು wild life welfare society Karnataka Dharwad ಅಂತ ಐತಿ. ನೀವು ಅದು ಯೂಟ್ಯೂಬ್ನಾಗ ಹೋದ್ರೆ ನಿಮ್ಗೆ ಎಲ್ಲ ರೆಸಿಪಿ ಸಿಗ್ತದೆ. ನೀವು ಅದೊಂದು ರೆಸ್ಕ್ಯೂ ಮಾಡಿ ಇದು ಮಾಡಿ ನಂಬರ್ ತೊಗೊಂಡು ನೀವು ಫೋನ್ ಮಾಡಿದ್ರೆ ಯಾರು ಯಾವ ಜಾಗದಾಗ ಇರ್ತಾರೋ ಅವ್ರು ನಾವು ಕಳಿಸ್ತೀವಿ, ಅವ್ರು ಬಂದು ತೊಗೊಂಡು ಹೋಗ್ತಾರೆ.